ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಈ ದಿನ ನಾನು ಶೇರ್ ಮಾಡ್ತಾ ಇರುವಂತಹ ವಿಡಿಯೋ ಹಸಿ ಅಲಸಂದೆ ಕಾಳಿನ ಸಾಂಬಾರು ಮಾಡೋದು, ಮಸಾಲೆ ರುಬ್ಬಿದ ಸಾಂಬಾರು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸುಮಾರು ಒಂದೂವರೆ ಕೆ ಜಿಯಷ್ಟು ಹಸಿ ಅಲಸಂದೆ ಕಾಳನ್ನು ಬಿಡಿಸಿಟ್ಟುಕೊಂಡು ಅದನ್ನು ಕುಕ್ಕರ್ಗೆ ಹಾಕ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಮಸಾಲೆ ರುಬ್ಬೋದಕ್ಕೆ ಅಂತ ಒಂದು ಇಪ್ಪತ್ತೆರಡು ಒಣಮೆಣಸಿನ್ಕಾಯಿ, ಕೊತ್ತಂಬರಿ, ಧನಿಯಾ, ಇಂಗು, ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಅರಿಶಿಣದ ಕೊನೆ ಮತ್ತು ಈರುಳ್ಳಿ ಇವೆಲ್ಲ ಇವೆಲ್ಲವನ್ನು ಇಟ್ಕೊಂಡಿದ್ದೀನಿ. ಒಂದು ಐದು ಕಾಳು ಮೆಣಸು, ಜೀರಿಗೆ, ಗಸಗಸೆ ಎಷ್ಟು ಬೇಕಾಗುತ್ತೆ ಮಸಾಲೆಗೆ. ಮತ್ತು ಇಲ್ಲಿ ಕುಕ್ಕರ್ ಕೂಗಾಗಿದೆ, ಮೂರು ಸಲ ಕೂಗಿಸ್ಕೋಬೇಕು ಕುಕ್ಕರನ್ನು. ಇಲ್ಲಿ ಒಗ್ಗರಣೆಗೆ ಅಂತ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ ಮತ್ತು ಎರಡು ಸ್ಪೂನ್ ತುಪ್ಪವನ್ನು ಹಾಕ್ಕೊಂಡಿದ್ದೀನಿ. ಇಲ್ಲಿ ಒಗ್ಗರಣೆಗೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಾಸಿವೆಯನ್ನು ಹಾಕ್ಕೊಂಡಿದ್ದೀನಿ. ಸಾಸಿವೆ ಎಲ್ಲ ಚೆನ್ನಾಗಿ ಚಟಪಟ ಅಂತ ಸಿಡಿದ ನಂತರ ಅದಕ್ಕೆ ಒಣಮೆಣಸಿನ್ಕಾಯನ್ನು ಹಾಕ್ಕೋಬೇಕು, ನಂತರ ಕರಿಬೇವನ್ನು ಹಾಕ್ಕೋಬೇಕಾಗುತ್ತೆ. ಈಗ ಬೆಂದಿರುವಂತಹ ಕಾಳನ್ನು ಎತ್ತು ಅದನ್ನು ಹಾಕ್ಕೋತಾ ಇದ್ದೀನಿ. ಒಗ್ಗರಣೆಗೆ ಅದನ್ನು ಹಾಕ್ಕೊಂಡಿದ್ದೀನಿ. ನಂತರ ಒಗ್ಗರಣೆ ಮತ್ತು ಬೆಂದಿರುವಂತಹ ಕಾಳೆಲ್ಲ ಮಿಕ್ಸ್ ಆದ ನಂತರ ಅದಕ್ಕೆ ಸಣ್ಣಗೆ ಹೆಚ್ಚಿಟ್ಕೊಂಡಿರೋಂತಹ ಸೊಪ್ಪನ್ನು ಹಾಕ್ಕೋತಾ ಇದ್ದೀನಿ. ಇಲ್ಲಿ ಸೊಪ್ಪು ಬೇಡ ಅಂತಂದರೆ ಬದನೆಕಾಯನ್ನು ಸೇರಿಸ್ಕೋಬೋದು, ಚೆನ್ನಾಗಿರುತ್ತೆ. ನಾನಿಲ್ಲಿ ಎರಡು ಕಟ್ಟು ದಂಟು ಮತ್ತು ಕೀರೆ ಸೊಪ್ಪನ್ನು ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನು ಇವಾಗ ಹಾಕ್ಕೋತೀನಿ. ಅದು ಬೆಂದ ನಂತರ ಮಸಾಲೆಯನ್ನು ರುಬ್ಬಿ ಅದಕ್ಕೆ ಹಾಕ್ಕೋಬೇಕಾಗುತ್ತೆ. ಸೊಪ್ಪೆಲ್ಲ ಬೆಂದ ನಂತರ ಈಗ ಅದನ್ನು ಪಕ್ಕಕ್ಕೆ ಎತ್ತಿಟ್ಬಿಟ್ಟು ಇಲ್ಲಿ ಮಸಾಲೆಯನ್ನು ಹುರ್ಕೊಳ್ಳೋದಕ್ಕೆ ನಾನು ರೆಡಿ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಒಂದು ಪ್ಯಾನ್ಗೆ ಒಂದು ಅರ್ಧ ಸ್ಪೂನಷ್ಟು ತುಪ್ಪವನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಮೊದಲಿಗೆ ನಾನು ಅರಿಶಿಣದ ಕೊನೆಯನ್ನು ಅದನ್ನು ಜಜ್ಜಿ ಇಟ್ಕೊಂಡಿದ್ದೆ, ಅದನ್ನು ಹಾಕಿದ್ದೀನಿ. ಇಡಿಯಾಗಿ ಹಾಕೋದ್ರಿಂದ ಮಿಕ್ಸಿನಲ್ಲಿ ಅದು ಸಮೆಯೋದಿಲ್ಲ, ಅದಕ್ಕೆ ಅದನ್ನು ಜಜ್ಜಿ ಪುಡಿ ಮಾಡಿಟ್ಕೋಬೇಕಾಗತ್ತೆ. ನಂತರ ಜಜ್ಜಿರುವಂತಹ ಒಂದು ಐದಾರು ಬೆಳ್ಳುಳ್ಳಿ ಕಾಳನ್ನು ಹಾಕ್ಕೋಬೇಕು. ಒಂದು ಅರ್ಧ, ತುಂಬ ಸಣ್ಣ ಇದ್ದರೆ ಒಂದು ಮುಕ್ಕಾಲು ಭಾಗ ಈರುಳ್ಳಿನ ಕಟ್ ಮಾಡ್ಕೋಬೇಕು. ಒಂದು ಈರುಳ್ಳಿಯಲ್ಲಿ ಮುಕ್ಕಾಲು ಭಾಗ, ಒಂದು ದಪ್ಪ ಇದ್ದರೆ ಒಂದು ಅರ್ಧ, ಅಂದರೆ ಮೀಡಿಯಮ್ ಸೈಜ್ ಇದ್ದರೆ ಅರ್ಧ ಹಾಕಿದ್ರೆ ಸಾಕಾಗುತ್ತೆ ಈರುಳ್ಳಿನ. ಈರುಳ್ಳಿ, ಕರಿಬೇವಿನ ಸೊಪ್ಪು ಮತ್ತು ಬೆಳ್ಳುಳ್ಳಿ, ಅರಿಶಿಣದ ಕೊನೆ ಎಲ್ಲವನ್ನು ಒಂದು ಸಲ ಅದನ್ನು ಫ್ರೈ ಮಾಡ್ಕೋತಾ ಇದ್ದೀನಿ.
ಕ್ಲೀನಾಗಿ ಈರುಳ್ಳಿ ಚೆನ್ನಾಗಿ ಬೇಯಬೇಕಾಗುತ್ತೆ. ಇಲ್ಲಾಂದರೆ ಹಸಿ ಸ್ಮೆಲ್ಲೆಲ್ಲ ಇದ್ದರೆ ಟೇಸ್ಟ್ ಚೇಂಜ್ ಆಗುತ್ತೆ. ಅದರಿಂದ ಈರುಳ್ಳಿ ಚೆನ್ನಾಗಿ ಕೆಂಪಗೆ ಅದು ಬೇಯಬೇಕಾಗುತ್ತೆ. ಅಂದರೆ ಹಸಿ ವಾಸನೆ ಹೋಗೋ ತನಕ ಅದನ್ನು ಹುರ್ಕೋಬೇಕು. ಅರಿಶಿಣದ ಬಣ್ಣವೆಲ್ಲ ಈರುಳ್ಳಿಗೂ ಅದು ಹಾಕ್ತಾಯಿದೆ, ಅದು ಹೀರ್ಕೋತಾ ಇದೆ. ಈರುಳ್ಳಿ ಅರಿಶಿಣದ ಬಣ್ಣವನ್ನೆಲ್ಲ ಚೆನ್ನಾಗಿ ಕೆಂಪಗಾದ ನಂತರ ಅದನ್ನು ಒಂದು ಪ್ಲೇಟ್ಗೆ ಎತ್ತಾಕ್ಕೊಂಡು ನಂತರ ಬೇರೆ ಎಲ್ಲನೂ ಹುರ್ಕೋಬೇಕಾಗತ್ತೆ. ತುಂಬಾ ಚೆನ್ನಾಗಾಗುತ್ತೆ ಅಲಸ್ ಹಸಿ ಅಲಸಂದೆ ಕಾಳಿನ ಸಾಂಬಾರು. ಒಂದು ಸಲ ಟ್ರೈ ಮಾಡಿ ನೋಡಿ. ಮತ್ತು ಇವಾಗ ಮತ್ತೆ ಒಂದು ಕಾಲು ಟೇಬಲ್ ಸ್ಪೂನಷ್ಟು ತುಪ್ಪವನ್ನು ಹಾಕ್ಕೊಂಡು ಈಗ ಒಣಮೆಣಸಿನಕಾಯನ್ನು ಹುರ್ಕೋತಾ ಇದ್ದೀನಿ. ಇದನ್ನು ಕೂಡ ಘಮ್ಮಂತ ಹುರ್ಕೋಬೇಕಾಗತ್ತೆ. ಹಸಿ ಆಗಬಾರ್ದು. ಯಾವುದೇ ಪದಾರ್ಥವನ್ನು ಹುರಿದ್ರೂ ಅರ್ಧಂಬರ್ಧ ಹುರಿಬಾರ್ದು, ಅದನ್ನು ಘಮ್ಮಂತ ನೀಟಾಗಿ ಹುರ್ಕೋಬೇಕಾಗತ್ತೆ. ಮತ್ತೆ ಒಂದು ಕಾಲು ಟೇಬಲ್ ಸ್ಪೂನಷ್ಟು ತುಪ್ಪವನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಮೊದಲಿಗೆ ಮೆಣಸನ್ನು ಹಾಕ್ಕೋತಾ ಇದ್ದೀನಿ. ಮೆಣಸು ಸಿಡಿದ ನಂತರ ಅದಕ್ಕೆ ಜೀರಿಗೆ ಮತ್ತು ಗಸಗಸೆಯನ್ನು ಹಾಕ್ಕೋತಾ ಇದ್ದೀನಿ. ಒಂದು ಸ್ವಲ್ಪ ಫ್ರೈ ಆದ ನಂತರ ಅದಕ್ಕೆ ಸಾಸ್ ಸಾರಿ ಧನಿಯಾವನ್ನು ಸೇರಿಸ್ಕೋಬೇಕಾಗತ್ತೆ. ಇಲ್ಲಾಂದರೆ ಅದು ಸೀದೋಗೋವಂಥ ಚಾನ್ಸಸ್ ಇರುತ್ತೆ. ಆದ್ದರಿಂದ ನೋಡ್ಕೊಂಡ ತಕ್ಷಣ ಅದನ್ನು ಧನಿಯಾವನ್ನು ಹಾಕ್ಕೋಬೇಕು. ಈಗ ಧನಿಯಾವನ್ನು ಸೇರಿಸ್ಕೊಂಡಿದ್ದೀನಿ. ಧನಿಯಾ ಕೂಡ ಚೆನ್ನಾಗಿ ಬೇಯಬೇಕಾಗತ್ತೆ. ಅದನ್ನು ಕೂಡ ಘಮ್ ಅಂತ ಹಸಿನೂ ಅಲ್ಲ ಮತ್ತು ಸಿಯೋದಕ್ಕೂ ಕೂಡ ಬಿಡಬಾರ್ದು. ಆ ರೀತಿ ಅದನ್ನು ಘಮ್ ಅಂತ ಹುರ್ಕೋಬೇಕು. ಈಗ ವೈಟ್ಗೆ ಕಾಣ್ತಾ ಇದೆ ಧನಿಯಾ, ಅದು ಸ್ವಲ್ಪ ಹೊಂಬಣ್ಣ ಬರೋ ತನಕ ಅದನ್ನು ಹುರ್ಕೋಬೇಕಾಗತ್ತೆ. ನಂತರ ಒಂದು ಐದು ನಿಮಿಷ ಅದನ್ನು ಹಾರೋದಕ್ಕೆ ಬಿಟ್ಟು, ಅಂದರೆ ತಣ್ಣಗಾಗೋದಕ್ಕೆ ಬಿಟ್ಟು, ಮಸಾಲೆಯನ್ನು ಹುರಿದಿರುವಂತಹ ಎಲ್ಲ ಮಸಾಲೆಯನ್ನು ಮಿಕ್ಸಿ ಜಾರ್ಗೆ ಅದನ್ನು ನಾನು ಹಾಕ್ಕೋತಾ ಇದ್ದೀನಿ. ಈಗ ಅದಕ್ಕೆ ನಾವು ಇಂಗನ್ನು ಸೇರಿಸ್ಕೋಬೇಕಾಗುತ್ತೆ. ಮತ್ತು ಸಾರು ನಮಗೆ ಕೆಲವರು ತುಂಬ ಗಟ್ಟಿ ಇಷ್ಟಪಡ್ತಾರೆ, ಕೆಲವರು ತುಂಬ ಗಟ್ಟಿ ಇದ್ದರೆ ಇಷ್ಟ ಆಗಲ್ಲ ಅವ್ರಿಗೆ, ಸ್ವಲ್ಪ ಮೀಡಿಯಮ್ ಗಟ್ಟಿ ಇದ್ದರೆ ಇಷ್ಟಪಡ್ತಾರೆ. ನಾನಿಲ್ಲಿ ಸುಮಾರು ಒಂದು ಅರ್ಧ ಪಾವಿನಷ್ಟು ಕಡಲೆಯನ್ನು ಸೇರಿಸ್ಕೊಂಡಿದ್ದೀನಿ. ಇದನ್ನು ಎಲ್ಲ ಪೌಡರ್ ಮಾಡ್ಕೋತೀನಿ. ಪೌಡರ್ ಮಾಡಿಕೊಂಡು ಅದು ಒಂದೇ ಸಲ ಮಿಕ್ಸಿ ಜಾರ್ ಹಿಡಿಯೋದಿಲ್ಲ ಕಾಯಿ ಎಲ್ಲವನ್ನು, ಆ ರೀಸನ್ಗೋಸ್ಕರ ಸ್ವಲ್ಪ ಪೌಡರ್ನ ತೆಗೆದು ಒಂದು ತಟ್ಟೆಯಲ್ಲಿ ಹಾಕಿಟ್ಕೋತಾ ಇದ್ದೀನಿ. ಇದಕ್ಕೆ ಇವಾಗ ಬೆಂದಿರುವಂತಹ ಟೊಮೊಟೊ ಅಂದರೆ ಕುಕ್ಕರ್ಗೆ ನಾವು ಕಾಳಿನ ಜೊತೆ ಏನು ಟೊಮೊಟೊ ಹಾಕಿದ್ವಿ ಅದನ್ನು ಸೇರಿಸ್ಕೊಂಡು ಅದಕ್ಕೆ ಸ್ವಲ್ಪ ಕಾಯನ್ನು ಕೂಡ ಹಾಕ್ಕೋತಾ ಇದ್ದೀನಿ. ಅದನ್ನು ಮೀ ಸ್ವಲ್ಪ ನೈಸಾಗಿ ರುಬ್ಕೊಂಡು ನಂತರ ಅದನ್ನು ಸಾಂಬಾರಿಗೆ ಎತ್ತಿ ಹಾಕಿಬಿಟ್ಟು ಇನ್ನು ಉಳಿದಿರುವಂತಹ ಪೌಡರ್ ಮತ್ತು ಕಾಯಿಯನ್ನು ಹಾಕ್ಕೊಂಡು ರುಬ್ಕೋಬೇಕು. ಮತ್ತು ಸ್ವಲ್ಪ ನೀರನ್ನು ಸೇರಿಸ್ಕೋಬೇಕಾಗತ್ತೆ ಸಾಂಬಾರಿಗೆ. ಇಲ್ಲ ತುಂಬ ಗಟ್ಟಿಯಾಗ್ಬಿಟ್ಟು ಮರಳಿದ ನಂತರ ಅದು ಗಟ್ಟಿ ಆಗೇ ಆಗುತ್ತೆ ಕಡಲೆಯನ್ನು ಹಾಕಿರೋದ್ರಿಂದ. ಆ ಕಾರಣಕ್ಕೋಸ್ಕರ ನೀರನ್ನು ನೋಡಿಕೊಂಡು ಇವಾಗಲೇ ನಮಗೆ ಎಷ್ಟು ಬೇಕೋ ಅಷ್ಟನ್ನು ಹೆಚ್ಚಿಸ್ಕೋಬೇಕು. ನೀರನ್ನು ಹಾಕ್ಕೊಂಡು ಈ ಮಿಕ್ಸಿ ಜಾರನ್ನೇ ತೊಳೆದು ನೀರನ್ನು ಹಾಕೋದ್ರಿಂದ ಸರಿ ಹೋಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಮರಳೋದಕ್ಕೆ ಬಿಡಬೇಕು. ನಂತರ ಅದಕ್ಕೆ ಸ್ವಲ್ಪ ಬೆಲ್ಲ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಮರಳಿಸಿ ಆ ನಂತರ ಊಟಕ್ಕೆ ಅದು ರೆಡಿಯಾಗಿದೆ ಅಂತ. ಸ್ವಲ್ಪ ಬೆಲ್ಲವನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಟೇಸ್ಟು ಚೆನ್ನಾಗಿರುತ್ತೆ ಬೆಲ್ಲವನ್ನು ಸೇರಿಸೋದ್ರಿಂದ. ಯಾವುದೇ ಖಾರವನ್ನು ಮಾಡುವಂಥ ಸಂದರ್ಭದಲ್ಲಿ ಒಂದು ಸ್ವಲ್ಪ ಸ್ವೀಟನ್ನು ಸೇರಿಸೋದ್ರಿಂದ ಅದರ ರುಚಿ ಮತ್ತೆ ದ್ವಿಗು ದ್ವಿಗುಣವಾಗುತ್ತೆ. ಆ ಕಾರಣಕ್ಕೋಸ್ಕರ ಸ್ವಲ್ಪ ಬೆಲ್ಲವನ್ನು ಸೇರಿಸ್ಕೋಬೇಕು. ಸಾಂಬಾರು ರೆಡಿ ಇದೆ. ಇವಾಗ ಅನ್ನದ ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಅದಕ್ಕೆ ಸಾಂಬಾರು ಹಾಕ್ಕೊಂಡು ಊಟ ಮಾಡ್ತಾಯಿದ್ರೆ ಅದರ ಮಜವೇ ಬೇರೆ, ತುಂಬ ಚೆನ್ನಾಗಾಗುತ್ತೆ. ಒಂದು ಸಲ ಟ್ರೈ ಮಾಡಿ ಮತ್ತು ಕಮೆಂಟ್ ಮಾಡಿ ನನಗೆ ಹೇಗಾಗಿತ್ತು ಅಂತ ತಿಳಿಸಿ. ನಾ ಮೊದಲು ನನ್ನ ವಿಡಿಯೋವನ್ನು ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. ಎಲ್ಲರಿಗೂ ಧನ್ಯವಾದಗಳು.